परम स्वामी धर्म गौरवम राजयानी जय मंगला जय नमो पार्वती पशिना राधा रानी सर आई डोंट सो वेरी इंपोर्टेंट थोड़ी सर रख पड़ी रे मैडम सर सर चल रहा है कैमरा निमा पब्लिकेशन पब्लिक पर है क्या ओके ನಮ್ಮ கர்ನಾಡ್ಕ ರಾಜ್ಯ ಸರ್ಕಾರದ ಮಾತುಕಾಂಜಿ ಯೋಜನೆ ಇವತ್ತು ಜನರಿಗೆ ವಿಶೇಷವಾಗಿ ಬಡ ಜನರಿಗೆ ಕೂಲಿ ಕಾರ್ಮಿಕರಿಗೆ ಎಲ್ಲ ರಂಗದಲ್ಲಿ ಕೆಲಸ ಮಾಡೋಂಥವ್ರಿಗೆ ಪ್ರವಾಸಿಗರಿಗೆ ಕಡಿಮೆ ಬೆಲೆಯಲ್ಲಿ ಅವ್ರಿಗೆ ತಿಂಡಿ ಮತ್ತು ಊಟ ಸಿಗಬೇಕು ಅಂಥೇಳಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ಇಂದಿರಾ ಕ್ಯಾಂಟೀನ್ ಅನ್ನೋದನ್ನು ರಾಜ್ಯಾದ್ಯಂತ ನಾವು ಪ್ರಾರಂಭ ಮಾಡ್ತೀವಿ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ನಮ್ಗೆ ಗೊತ್ತಿದೆ ಮೊನ್ನೆ ಹೋದ್ ತಿಂಗಳು ನಾವು ಜಿಲ್ಲಾ ಆಸ್ಪತ್ರೆಯಲ್ಲಿ ಹತ್ತನೆಯ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿದ್ವಿ ಇವತ್ತು ಹನ್ನೊಂದನೇದು ನಾಳೆ ಬಬಲೇಶ್ವರ ಮತ್ತು ತಿಕ್ಕೋಟ ಎರಡು ಕೂಡ ಉದ್ಘಾಟನೆ ಆಗ್ತದೆ ತದನಂತರ ಮನಗೂಡಿಯಲ್ಲಿ ಅಲ್ಲಿಯ ಸ್ಥಳೀಯ ಶಾಸಕರು ಸಚಿವರು ಅಲ್ಲಿ ಉದ್ಘಾಟನೆಯನ್ನು ಅವ್ರು ಮಾಡ್ತಾರೆ ಹೀಗಾಗಿ ಒಟ್ಟು ಹದಿಮೂರು ಕ್ಯಾಂಟೀನ್ಗಳು ಒಟ್ಟು ಒಂದು ಸಾವಿರದ ಹನ್ನೊಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ರಿಕ್ಕಿ ವೆಚ್ಚ ಆಗಿದೆ ಅಡಿಕೆ ಸಲಕರಣೆಗಳು ಐದು ಕೋಟಿ ನಲವತ್ತೆಂಟು ಲಕ್ಷ ಒಟ್ಟು ಹದಿನಾರು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿ ನಾವು ಈ ಹದಿಮೂರು ಹದಿನಾಲ್ಕು ಕ್ಯಾಂಟೀನ್ಗಳಿಗೆ ಕೆಲಸ ನಾವು ವೆಚ್ಚವನ್ನು ಮಾಡ್ತಾಯಿದ್ದೀವಿ ನಾವು ಜನರಿಗೆ ವಿನಂತಿ ಮಾಡಿಕೊಳ್ಳುವಂಥದ್ದು ಇದರ ಸದುಪಯೋಗನ ಪಡ್ಕೊಳ್ಳಿ ಮತ್ತು ನಾನು ನಿರ್ದೇಶನ ಕೂಡ ಕೊಟ್ಟಿದ್ದೀನಿ ಕ್ಯಾಂಟೀನ್ ಏನು ನಡೆಸ್ತಾರಲ್ಲ ಅವರು ಉತ್ತಮ ಗುಣಮಟ್ಟ ಯಾವ ಈ ರೀತಿ ಇವತ್ತು ಪ್ರಾರಂಭ ಸಂದರ್ಭದಲ್ಲಿ ಇದೆಯಲ್ಲ ಅದೇ ಗುಣಮಟ್ಟ ಮುಂದೆನೂ ಕೂಡ ಉಳಿಬೇಕು ಅದೇ ರೀತಿಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ ಯಾವಾಗ ಯಾವಾಗ ನೀವು ಅವಾಗ ಅವಾಗ ಸರ್ಪ್ರೈಸ್ ಇನ್ಸ್ಪೆಕ್ಟ್ ಮಾಡಿ ಈ ಕ್ವಾಲಿಟಿ ಚೆಕ್ ಮಾಡಿ ಅಂಥೇಳಿ ಮತ್ತು ನೀವಂತೂ ಇದ್ದೇ ಇದ್ದೀರ ಅವರು ಕ್ವಾಲಿಟಿ ಚೆಕ್ ಮಾಡಲಿಕ್ಕೆ ನೀವು ಭಾಳ ಜಾಗೃತ ಆಗಿದ್ದೀರಿ ಮಾಧ್ಯಮದವ್ರು ನಾವು ಕೂಡ ಇದನ್ನು ಅವಾಗವಾಗ ಈ ಇದ್ರ ಬಗ್ಗೆ ಒಳ್ಳೆಯ ಗುಣಮಟ್ಟ ಆ ತಾವು ಕೂಡ ಆಗಾಗ ಅದರ ಬಗ್ಗೆ ತಾವು ನಮಗೆ ತಿಳಿಸುವಂಥ ಕೆಲಸ ಆಗಬೇಕು ಅದ್ರ ಮೂಲಕ ಜನರಿಗೆ ಒಳ್ಳೆ ಒಂದು ಗುಣಮಟ್ಟದ ಆಹಾರ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಊಟ ಮತ್ತು ತಿಂಡಿ ಸಿಗಬೇಕು ಹೇಳಿ ನಮ್ಮ ಸರ್ಕಾರದ ಉದ್ದೇಶ ಕಡಿಮೆ ಐದು ರೂಪಾಯಿ ನಾವು ತಿಂಡಿ ಕೊಡ್ತೀವಿ ಹತ್ತು ರೂಪಾಯಿ ಊಟ ಕೊಡ್ತೀವಿ